ಸಿಎಸ್ಕೆ ವಿರುದ್ಧ ಆರ್ಸಿಬಿ ದೊಡ್ಡ ಬದಲಾವಣೆ. ಮೊದಲ ಐಪಿಎಲ್ ಪಂದ್ಯಕ್ಕೆ ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಹೇಗಿದೆ? ಮೊದಲ ಪಂದ್ಯ ದೊಡ್ಡ ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ಬೋದು. R C B versus C S K, ಚೆನ್ನೈಯಲ್ಲಿ ಈ ಒಂದು ಮ್ಯಾಚ್ ನಡೆಯುತ್ತಿದೆ. ಚೆನ್ನೈಯಲ್ಲಿ ಆರ್ಸಿಬಿ ತಂಡದ ರಿಸಲ್ಟು ಸ್ವಲ್ಪ ಕಳಪೆ ರೀತಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಆ್ಯಸ್ ಪರ್ ಓಪನ್ ಮ್ಯಾಚ್ ಆಗಿ ಕಳಪೆ ಪ್ರದರ್ಶನನೇ ಕಂಡಿರೋದು ಅದು ಚೆನ್ನೈಯಲ್ಲಿ. ನಮ್ಮ ಆರ್ಸಿಬಿ ತಂಡದ ಕ್ಯಾಪ್ಟನ್ ಡುಪ್ಲೆಸಿಸ್ ಆಗಿರ್ತಾರೆ. ಎಂ ಎಸ್ ಧೋನಿ ಕ್ಯಾಪ್ಟನ್ ಆಗಿರ್ತಾರೆ ಸಿಎಸ್ಕೆ ತಂಡಕ್ಕೆ. ಆರ್ಸಿಬಿ ತಂಡದ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಈ ಸಲ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಸೀಸನ್ ಕಂಪೇರ್ ಮಾಡಿದರೆ ದೊಡ್ಡ ಬದಲಾವಣೆನೇ ಆಗಿದೆ. ಓಪನಿಂಗ್ ವಿರಾಟ್ ಕೊಹ್ಲಿ, ಡುಪ್ಲೆಸಿಸ್ ಎಂದಿನಂತೆ ಬರ್ತಾರೆ. ನಂಬರ್ ತ್ರೀ ಅಲ್ಲಿ ರಜತ್ ಪಾಟೀದಾರ್ ಅವರು ಇರ್ತಾರೆ. ನಂಬರ್ ಫೋರ್ ಸುಯಶ್ ಪ್ರಭು ದೇಸಾಯಿ ಅವರು ಇರ್ತಾರೆ. ನಂಬರ್ ಫೈವ್ ಕ್ಯಾಮರಾನ್ ಗ್ರೀನ್ ಅವರು ಆಡ್ತಾರೆ. ನಂಬರ್ ಸಿಕ್ಸ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಡ್ತಾರೆ. ನಂಬರ್ ಸೆವೆನ್ ದಿನೇಶ್ ಕಾರ್ತಿಕ್ ಅವರು ಆಡ್ತಾರೆ. ನಂಬರ್ ಏಟ್ ಅಲ್ಲಿ ಆ, ಕರಣ್ ಶರ್ಮಾ ಅವರು ಆಡ್ತಾರೆ. ನಂಬರ್ ನೈನ್ ಆಕಾಶ್ ದೀಪ್ ಅವರು ಆಡ್ತಾರೆ. ಟೆನ್ನಲ್ಲಿ ಸಿರಾಜ್, ಹಾಗೆ ಇಲೆವೆನ್ನಲ್ಲಿ ರೀಸ್ ಟೋಪ್ಲೆ ಅವರು ಆಡ್ತಾರೆ. ಹಾಗೇನೆ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ವೈಶಾಖ್ ವಿಜಯ್ ಕುಮಾರ್ ಅವರು ಕೂಡ ಆಡ್ತಾರೆ. ಮ್ಯಾಕ್ಸ್ವೆಲ್ ಅವರು ಮೇಲೆ ಕೂಡ ಹೋಗ್ಬೋದು ನಂಬರ್ ಫೋರ್ಗೆ ಅಂತ ಹೇಳ್ತೀನಿ. ಶಫಲ್ ಆಗುತ್ತೆ ಇಲ್ಲಿ. ಒನ್, ಟೂ, ತ್ರೀ ಇಲ್ಲಿ ಕನ್ಫರ್ಮು. ಇನ್ನು ಮಿಕ್ಕಿದ್ದು ಎಲ್ಲ ಕೂಡ ಶಫಲ್ ಆಗಿ ಬ್ಯಾಟಿಂಗ್ ಆಡ್ತಾರೆ. ಫಿನಿಶ್ ಈ ಸಲ ಕ್ಯಾಮರೂನ್ ಗ್ರೀನ್ ಹಾಗೂ ದಿನೇಶ್ ಕಾರ್ತಿಕ್ ಅವರು ಇರ್ತಾರೆ ಫಿನಿಷರ್ಸ್ ಆಗಿ. ಮ್ಯಾಕ್ಸ್ವೆಲ್ ಕೂಡ ಫಿನಿಷರ್ ಆಗಿ ಆಡಬೇಕಾಗತ್ತೆ ಪ್ರತಿ ಮ್ಯಾಚ್ ಕೂಡ. ನಮ್ಮ ಆರ್ಸಿಬಿ ತಂಡ ಆ, ಮೊದಲ ಪಂದ್ಯ ಗೆಲ್ತಾರ ಇಲ್ವಾ ಅಂತ ಇವಾಗಲೇ ಕಮೆಂಟ್ ಮಾಡಿ. ಈ ಸಲ ಕಪ್ ನಮ್ಮದೇ ಅಂತಾನು ಹೇಳಿ. ಹಾಗೆ ಇವಾಗ ಆಡ್ತಿರುವಂಥ ಡಬ್ಲ್ಯೂ ಪಿ ಎಲ್ ಅಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ ಸಪೋರ್ಟ್ ಮಾಡಿ. ಹಾಗೆ ಈಗ ಇದೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಗೈಸ್. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.